Jio phone book ಮಾಡುವುದು ಹೇಗೆ? ಗೊಂದಲ ಬೇಡ, ಇಲ್ಲಿದೆ ನಿಮಗಾಗಿ ಒಂದು ಸರಳ ಉಪಾಯ. ರಿಲಯನ್ಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಕಂಪನಿ ನಲವತ್ತನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ನಿರೀಕ್ಷೆಯಂತೆ ಕಡಿಮೆ ಬೆಲೆಯ ಸ್ಮಾರ್ಟ್ಫೋನ್ ಬಿಡುಗಡೆ ಮಾಡಿದ್ದಾರೆ. ಈ ಸ್ಮಾರ್ಟ್ಫೋನ್ ನಿರೀಕ್ಷೆಗೂ ಮೀರಿದ ಆಯ್ಕೆಗಳನ್ನು ಹೊಂದಿದ್ದು, ಈಗಾಗಲೇ ಗ್ರಾಹಕರು ಈ ಫೋನನ್ನು ಕೊಂಡ್ಕೊಳ್ಬೇಕು ಎಂದು ಪ್ಲಾನ್ ಹಾಕ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ವೀಕ್ಷಕರಿಗೆ ಈ ಸ್ಮಾರ್ಟ್ಫೋನನ್ನು ಕೊಂಡುಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇವೆ. ಈ ಸ್ಮಾರ್ಟ್ಫೋನ್ ಭಾರತದ ಫೋನ್ ಆಗಿರಲಿದೆ ಎಂದು ಅಂಬಾನಿ ಹೇಳಿದ್ದು, ಇದು ಭಾರತೀಯರ ಪಾಲಿಗೆ ಎಲ್ಲವೂ ಆಗಲಿದೆ, ಹೊರ ಪ್ರಪಂಚಕ್ಕೆ ತೆರೆದುಕೊಳ್ಳಲು ಕೀಲಿಕೈ ಆಗಲಿದೆ ಎಂದರೆ ತಪ್ಪಾಗೋದಿಲ್ಲ ಅಂತ ಹೇಳಿದ್ದಾರೆ. ಇಂದು Jio phone ಲಾಂಚ್ ಆಗಿದ್ದು, ಆಗಸ್ಟ್ ಇಪ್ಪತ್ನಾಲ್ಕರಿಂದ free ಆರ್ಡರ್ ಶುರುವಾಗಲಿದೆ. ಆದರೆ ಈ ಸ್ಮಾರ್ಟ್ಫೋನ್ ಸೆಪ್ಟೆಂಬರ್ನಿಂದ ಗ್ರಾಹಕರ ಕೈಗೆ ಸಿಗಲಿದೆ ಅಂತ ಹೇಳಲಾಗ್ತಾ ಇದೆ. ಪ್ರತಿ ತಿಂಗಳು ಐದು ಲಕ್ಷ ಫೋನ್ಗಳನ್ನು Jio ಮಾರಾಟ ಮಾಡಲಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಟ್ರೆಂಡ್ ಸೃಷ್ಟಿಸಿರುವ Jio ಫೋನನ್ನು ಕೊಳ್ಳಲು ಸುಲಭ ಮಾರ್ಗಗಳಿದೆ. ನೀವು ಎರಡು ಮಾದರಿಯಲ್ಲಿ ಈ ಫೋನನ್ನು ಬುಕ್ ಮಾಡಬಹುದಾಗಿದೆ. ಒಂದು Jio ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳುವ ಮೂಲಕ ಮತ್ತು ಇನ್ನೊಂದು ಹತ್ತಿರ ರಿಟೇಲ್ ಶಾಪ್ನಲ್ಲಿಯೂ Jio ಫೋನನ್ನು ಬುಕ್ ಮಾಡಬಹುದಾಗಿದೆ. Jio ಫೋನ್ ಉಚಿತ ಎಂದಮೇಲೆ ಬೆಲೆಯ ಪ್ರಶ್ನೆ ಏಕೆ ಅಂತ ಅನ್ಬೇಡಿ. Jio ತನ್ನ ಫೋನ್ ಕ್ವಾಲಿಟಿಯ ಮೇಲೆ ನಂಬಿಕೆ ಇರಿಸಿಕೊಂಡಿದ್ದು, ಇದಕ್ಕಾಗಿ ಹದಿನೈದು ನೂರು ರೂಪಾಯಿಗಳನ್ನು ಡಿಪಾಸಿಟ್ ಇಡುವಂತೆ ಕೋರಿದೆ. ಮೂರು ವರ್ಷದ ನಂತರ ನಿಮಗೆ ಆ ಫೋನ್ ಇಷ್ಟವಾಗದೆ ಹೋದಲ್ಲಿ ನೀವು ನಿಮ್ಮ ಫೋನ್ ಹಿಂತಿರುಗಿಸಿ ನಿಮ್ಮ ಹಣವನ್ನು ವಾಪಸ್ ಪಡೆಯಬಹುದಾಗಿದೆ. Jio ಫೋನ್ ಬಳಕೆದಾರರಿಗೆ ವಾಯ್ಸ್ ಕಾಲ್ ಸಂಪೂರ್ಣ ಉಚಿತ ನೀಡಲು ಮುಖೇಶ್ ಅಂಬಾನಿ ಮುಂದಾಗಿದ್ದಾರೆ. ಫೋನ್ ಇರುವವರೇ ಉಚಿತ ಕರೆ ಮಾಡಬಹುದಾಗಿದೆ. ಇದರೊಂದಿಗೆ ಸಂಪೂರ್ಣ ಉಚಿತ ಡೇಟಾವನ್ನು ನೀಡ್ತಾ ಇದ್ದು, ಇದಕ್ಕಾಗಿ ತಿಂಗಳಿಗೆ ಒಂದು ನೂರದ ಐವತ್ಮೂರು ರೂಪಾಯಿ ಪಡೆದುಕೊಳ್ಳಲಿದೆ. ಈ Jio ಫೋನ್ ಕೊಂಡವರಿಗೆ Jio ಆ್ಯಪ್ಗಳನ್ನು ಸಂಪೂರ್ಣವಾಗಿ ಉಚಿತವಾಗಿ Jio ಆ್ಯಪ್ ಬಳಕೆ ಕೂಡ ಮಾಡಿಕೊಳ್ಳಬಹುದಾಗಿದೆ. ಈ ಆ್ಯಪ್ಗಳು free ಲೋಡ್ ಆಗಿ ಬರಲಿದೆ, ಇದು ಉಚಿತವಾಗಿ ದೊರೆಯಲಿದೆ. ಆಗಸ್ಟ್ ಇಪ್ಪತ್ನಾಲ್ಕರಿಂದ ಈ free ಫೋನ್ಗಳನ್ನು ಆರ್ಡರ್ ಮಾಡಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.